ಹಾಯ್, ಎಲ್ರಿಗೂ ನಮಸ್ಕಾರ. ನಾನಿರೋದು ಇವತ್ತು Bidar ಬಸ್ ನಿಲ್ದಾಣದಲ್ಲಿ. ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲ welcome to my channel ಅಂತ ಹೇಳ್ತಾ, ನೋಡಿ ಇಲ್ಲಿ ಒಂದು ಮೊದಲನೇ ಒಂದು ಬಸ್ ಇರೋದು Bidar ಕಲಬುರಗಿ ತಡೆ ರಹಿತ, ಅಂದರೆ ನಾನ್ ಸ್ಟಾಪ್. ಇಲ್ಲಿ ಬಿಟ್ಟರೆ ಒಮ್ಮೆ ಹುಮ್ನಾಬಾದ್ ಕಲಬುರಗಿ K 38 F 1187 Bidar first ಗಾಡಿ. ಇಲ್ಲಿ ಏನು ಒಂದು ಲೈನ್ ತೋರಿಸ್ತೀನಿ ನಿಮ್ಗೆ. ಈ ಲೈನಲ್ಲಿ ಏನಿದೆ ಗಾಡಿಗಳು ಅದೆಲ್ಲ Bidar ಕಲಬುರಗಿ ಬಸ್ ಎಲ್ಲ ನಾನ್ ಸ್ಟಾಪ್ ಗಾಡಿಗಳು. ಇಲ್ಲಿ ಏನಿಲ್ಲ ಅಂದರೂ ಎನಿ ಟೈಮ್ ಈ ಲೈನಲ್ಲಿ ಕನಿಷ್ಠ ಅಂದರೆ ಒಂದು 6ರಿಂದ 7 ಬಸ್ಸುಗಳು ನಿಂತ್ಕೊಂಡಿವೆ. ಎನಿ ಟೈಮ್, ಎನಿ ಟೈಮ್ ಯಾವಾಗ ಬಂದರೂ ನೀವು ನಿಂತ್ಕೊಂಡಿರ್ತೀವಿ. ಇಲ್ಲಿ ನೆಕ್ಸ್ಟ್ ಸೆಕೆಂಡ್ ಬಸ್ಸು Bidar ಕಲಬುರಗಿ ತಡೆರಹಿತ non stop Humnabad via Bidar second depot ಗಾಡಿ K 38 F 1281 ಗಾಡಿ. ಅದಾಗಿ ಇನ್ನು ಮುಂದೆ ಒಂದು ಎರಡು ಲೈನ್ ಕಾಣಿಸ್ತದೆ. ಇದೊಂದು ಇದೆಲ್ಲ Bidar ಬಸ್ ಸ್ಟ್ಯಾಂಡು. ಸ್ವಲ್ಪ ಮಳೆ ಬಂದೆಲ್ಲ ಇಲ್ಲಿ ಗಲೀಜಾಗಿ ಕಾಣಿಸ್ತದೆ ಕಾಣ್ತಾ ಅನ್ಕೊಂತೀನಿ. ಮತ್ತು ಇಲ್ಲಿ ಇರೋದು ಹುಮ್ನಾಬಾದ್ ಡಿಪೋ ಬಸ್ಸು, ಬೇಸಿಕ್ಸ್ ಗಾಡಿ, ರೀಸೆಂಟ್ಲಿ ಬಂದಿರೋ ಗಾಡಿ, Bidar ಕಲಬುರಗಿ ನಾನ್ ಸ್ಟಾಪ್ ಗಾಡಿ, ತಡೆ ರಹಿತ K 38 F 1351 ಗಾಡಿ ನಂಬರ್. ಅದಾಗಿ ಮತ್ತು ಅದರಿಂದ ಇನ್ನೊಂದು ಬಸ್ ಇದೆ, ಅದು ಯಾವುದಪ್ಪ ಅಂದರೆ Bidar ಸೆಕೆಂಡ್ ಡಿಪೋ ಗಾಡಿ 1191, Bidar ಕಲಬುರಗಿ ನಾನ್ ಸ್ಟಾಪ್ ಗಾಡಿ K 38 F 1191. ಇಲ್ಲಿ ನಿಂತ ನಾಲ್ಕು ಗಾಡಿನೂ ಅಷ್ಟು ಗಾಡಿನೂ ನಾನ್ ಸ್ಟಾಪ್ ಗಾಡಿನೇ ಎಲ್ಲ. ಇನ್ನು ಮುಂದೆ ನೋಡ್ತಾ ಹೋಗ್ಬೇಕಂದ್ರೆ ಬೇರೆ ಬೇರೆ ಗಾಡಿನೂ ಇದೆ, ಇಲ್ಲೆಲ್ಲ ನಿಮಗೆ ತೋರಿಸ್ತೀನಿ. ವಿಶಾಲವಾಗಿದೆ ಬಸ್ ಸ್ಟ್ಯಾಂಡು, ಕರೆಕ್ಟಾಗಿ ನೀಟ್ನೆಸ್ ಇಲ್ಲ, ಅಲ್ಲೇ ಎಲ್ಲಿ ಬೇಕಲ್ಲೇ ನೀರು ನಿಂತಿದೆ. ಬಟ್ ಆದರೂ ಓಕೆ, ಒಂದು ಲೆಕ್ಕಕ್ಕೆ ಚೆನ್ನಾಗಿ ಬೇರೆ ಬಸ್ ಸ್ಟ್ಯಾಂಡ್ಗಳಿಗೆ ಹೋಲಿಸ್ಕೊಂಡ್ರೆ Bidar ಬಸ್ ಸ್ಟ್ಯಾಂಡ್ ಒಂದು ಲೆಕ್ಕಕ್ಕೆ ಬೆಟ್ರು. ಇಲ್ಲಿ ಒಳಗಡೆ ಎಲ್ಲ ಕೌಂಟ್ರುಗಳು ಇರೋದು, ಅಂಗಡಿ ಒಂದು ರೀಸೆಂಟ್ಲಿ ಅಂತ ಒಂದು ಪ್ರಾಬ್ಲಮ್ ಇದೆ. ಇಲ್ಲಿ ಇರೋದನ್ನು ಇದು Bidar ಕಲಬುರಗಿನ bus, Bidar first depot KA 38 F 1315 Bidar first depot basics ಗಾಡಿ. ನಮ್ಗೆ ಈಗ ಮುಂದೆ ಒಂದು ಹೋಗ್ತಾ ಇದೆ ಬಸ್ ಆಲ್ರೆಡಿ, ಔರಾದ್ ಡಿಪೋ ಗಾಡಿ, ಔರಾದ್ Bidar ಹೈದರಾಬಾದ್ ಗಾಡಿ ಹೋಗ್ತಾ ಇದೆ. KA 38 F 1299 Aurad depot ಗಾಡಿ ಹೋಗ್ತಾ ಇರೋದು ಆಲ್ರೆಡಿ. ಇಲ್ಲಿ ಹೈದರಾಬಾದ್ ಸಿಕ್ಕಾಪಟ್ಟೆ ಗಾಡಿ ಇರೋದು, ಎವ್ರಿ ಒಂದು 10 ನಿಮಿಷ ಅರ್ಧ ಗಂಟೆಗೆ ಒಂದೆಲ್ಲ ಬಸ್ಗಳು ಇರೋದು Bidar ಹೈದರಾಬಾದ್. ನೋಡಿ ಅದಾಗಿ ನೆಕ್ಸ್ಟ್ ಇಲ್ಲಿ ಗ್ರಾಮಾಂತರ ಸಾಗಿರೋದು. ಗ್ರಾಮಾಂತರ ಅಂದರೂ ಅದು Bidar ಔರಾದ್ ಬಸ್ಸು, ಬಟ್ ಹೋಗೋದು ರೂಟ್ ಮಾತ್ರ ಹಳ್ಳಿಗಳು ಇದು ಟಚ್ ಮಾಡ್ಕೊಂಡು ಹೋಗೋ ರೂಟು. ಇದು ನಾನ್ ಸ್ಟಾಪ್ ಅಲ್ಲ, ಆಮೇಲೆ ಎಕ್ಸ್ಪ್ರೆಸ್ಸನ್ನು ಅಲ್ಲ, ordinary bus. Bidar Aurad Bidar K 38 F 885 Bidar second depot ಗಾಡಿ. ಮತ್ತು ಇಲ್ಲೊಂದು ಗಾಡಿ ಇರೋದು, ಇದು Bidar Santapur Tanapur Kushanur Bidar first depot ಗಾಡಿ K 38 F 1046 Bidar Santapur Tanapur Kushanur Janawada Kauta Kaudgaon. ಈಗ ಸ್ವಲ್ಪ ಹೆಸರುಗಳೆಲ್ಲ, ಹಳ್ಳಿಗಳ ಹೆಸರು ಎಲ್ಲ ಸ್ವಲ್ಪ ಡಿಫ್ರೆಂಟಾಗಿರ್ತವೆ. ಇಲ್ಲಿರೋದು ಬಂದ್ಬಿಟ್ಟು ಇದು Bidar Bampalli Bidar K 38 F 623 Bidar first depot ಗಾಡಿ. ಮತ್ತು ಆ ಕಡೆ ಬಂದ್ಬಿಟ್ಟು Bidar Vadgaon Bidar, sorry Aurad Vadgaon Bidar, Bidar second depot ಗಾಡಿ 923 ಗಾಡಿ ನಂಬರ್. ಆಮೇಲೆ Bidar ಮಣಿಕೆಹಳ್ಳಿ ಚಿಟಗುಪ್ಪ ಈ ಕಡೆ ಸೆಕೆಂಡ್ ಇನ್ನೊಂದು ಗಾಡಿ ಬಂದ್ಬಿಟ್ಟು Bidar ಫಸ್ಟ್ ಡಿಪೋ ಗಾಡಿ. ವಯ ಬಂದ್ಬಿಟ್ಟು ಕಮಟಾನ ಕಡವಾದ ತಾಳಮಡಗಿ Bidar Manikehalli Chitaguppa Bidar first depot ಗಾಡಿ K 38 F 1047. ಎಲ್ಲ ಒಳಗಡೆ ಇರೋದು ನೋಡಿ. ಏಕ ಏನಿಲ್ಲ, ಇಲ್ಲೊಂಥರ ವಿಶೇಷ ಇದನ್ನು ಸೂಪರಾಗಿ ಮಾಡಿದ್ದಾರೆ ಇಲ್ಲಿ ನೋಡಿ. ಈ ಕಡೆ ಬಂದ್ಬಿಟ್ಟು ವಿಧಾನಸೌಧ, ಆಮೇಲೆ ಸೆಂಟ್ರಲ್ಲಿ ಬಂದ್ಬಿಟ್ಟು ಕಲ್ಯಾಣ ಕರ್ನಾಟಕ, ಅದರ ಮೇಲುಗಡೆ ಬಸವೇಶ್ವರ ಬಸವಣ್ಣ ಫೋಟೋ, ಕಲ್ಯಾಣ ಕರ್ನಾಟಕ ಅಂತ. ಆಮೇಲೆ ಅದೊಂದು ಲಾಂಛನ, ಯಾವುದು ಕಲ್ಯಾಣ ಕರ್ನಾಟಕ ಲಾಂಛನ, ಗಂಡ ಬೆರಂಡ ಅಂತೇಳಿ. ಅದಾಗಿಂದ ನಮ್ಮ ಕವಿಗಳದ್ದು ಒಂದು 8 ಜನ ಕವಿಗಳು, ಅಂದರೆ ರಾಷ್ಟ್ರಪತಿ ವಿಜೇತ ಪ್ರಶಸ್ತಿ ಪಡೆದಂಥ ಕವಿಗಳದ್ದು ಫೋಟೋಸ್ ಹಾಕಿದ್ದಾರೆ. ಅದ್ರ ಪಕ್ಕದಾಗೆ Bidar ಕೋಟೆ ನೋಡಿ ಕಾಣಿಸ್ತಿದೆಯಾ? ಆ ಕಡೆ ಎಲ್ಲ Bidar ಕೋಟೆ. ಈ ಕಡೆ ಎಲ್ಲ ಇರೋದೆಲ್ಲ ಚೌಕ್ ಎಲ್ಲ ಮುಂದೆ.
ಇಲ್ಲಿ ಒಂದು ಗ್ರಾಮಾಂತರ ಸಾರಿಗೆ ಇರೋದು, ಬೋರ್ಡ್ ಇಲ್ಲ ಯಾವುದಂತೇಳಿ. K 38 F 936 Bidar second depot. But ಜನಗಳಿದ್ದಾರೆ, ಎಲ್ಲಿ ಹೋಗ್ತಾರಂತ ಗೊತ್ತಿಲ್ಲ ನಮಗೂ, ಕೇಳಿಸಿಲ್ಲ, ನಾನು ಕೇಳಿಲ್ಲ. ಆಮೇಲೆ ಈ ನಾವಿರೋ ಪಾರ್ಕಿಂಗ್ ಬಂದ್ಬಿಟ್ಟು ಅಂಕಣ 6 ಇರೋದು. ಬಾಲ್ಕಿ, ಸೊಲ್ಲಾಪುರ್, ಮೊಹಾಳ್, ಬೀಡಾ, ಅಹಮದಪುರ, ಪಂಢರಪುರ್, ಪುಣೆ, ಲಾತೂರ್, ನಿಲಂಗ, ಔರಾದ್, ಉದಗಿರಿ. ಅಂದರೆ ಆಲ್ಮೋಸ್ಟ್ ಇಂಟರ್ಸಿಟಿ. ಈ ನಾವೇನು ಇರೋ ಇದರಲ್ಲಿ ಇಂಟರ್ಸಿಟಿ. ನೋಡಿ ಇಲ್ಲೊಂದಿದೆ Bidar Udagiri, Bidar ಫಸ್ಟ್ ಡಿಪೋ ಗಾಡಿ 984 ಗಾಡಿ ನಂಬರ್. ಅದ್ರ ಪಕ್ಕದಾಗಿರೋದು ಒಂದು ಮಹಾರಾಷ್ಟ್ರ ಗಾಡಿ ಇದೆ. ಅದು ಎಲ್ಲ ಹೋಗ್ತಂತ ಗೊತ್ತಿಲ್ಲ, ಕನ್ನಡದಾಗಂತ ಇಲ್ಲ ಬೋರ್ಡು, ನನಗೂ ಓದಕ್ಕೆ ಬರಲ್ಲ, ಸಾರಿ. Bidar ಅಂಬೋದು ಮಾತ್ರ ಕಾಣಿಸುತ್ತೆ, ಅದ್ರ ಮುಂದೆ ಇರೋದು ಎಲ್ಲಿದೆ ಅಂತ ಗೊತ್ತಿಲ್ಲ. ಒಂಥರ ಡಿಫ್ರೆಂಟ್ ಗಾಡಿ, ಮಹಾರಾಷ್ಟ್ರ ಗಾಡಿನೇ ನೋಡಿ. ಬೀದರಲ್ಲಿ ಮಹಾರಾಷ್ಟ್ರ ಗಾಡಿ ಒಂಥರ ಡಿಫ್ರೆಂಟ್ ಗಾಡಿನೇ. ನಮ್ಮ ಪಕ್ಕದಲ್ಲಿ ಇಲ್ಲಿ ನೋಡಿ, ಎರಡು ಗಾಡಿ ನೀವು ಜೋಡಿಲಿ ತೋರಿಸ್ತೀನಿ, ಯಾವ ಗಾಡಿ ಚೆನ್ನಾಗಿ ಕಾಣಿಸುತ್ತೆ ನೀವು ಬೇಕಾದ್ರೆ ಕಮೆಂಟಲ್ಲಿ ಹೇಳಿ. ಈ ಕಡೆ ಇರೋದು ನಮ್ಮ ಕರ್ನಾಟಕ ಗಾಡಿ, ಈ ಕಡೆ ಇರೋದು ಮಹಾರಾಷ್ಟ್ರ ಗಾಡಿ. ನೋಡಿ ಯಾವ ಗಾಡಿ ಚೆನ್ನಾಗಿ ಕಾಣಿಸುತ್ತೆ. ಈ ಯಾವ ಆ್ಯಂಗಲ್ದಾಗ ನೋಡಿದ್ರು ನನಗೆ ಬಸ್ ಕಾಣಂಗೆ ಕಾಣ್ತಾ ಇಲ್ಲ ಮಹಾರಾಷ್ಟ್ರ ಗಾಡಿ. ಆದರೆ ಅವ್ರವ್ರ ಇಷ್ಟ, ಅವ್ರವ್ರ ಅಲ್ಲಿಗೆ ಅವ್ರ Bus ಚೆನ್ನಾಗಿರುತ್ತೆ, ನಮಗೆ ನಮ್ಮ ಬಸ್ಸೇ ಚೆನ್ನಾಗಿರುತ್ತೆ. ಆದರೂ ಎರಡಲ್ಲಿ ಮೀಲ್ಸಿದ್ರೆ ಸೂಪರಾಗಿ ಕಾಣಿಸೋದು ನಮ್ಮ ಬಸ್ಸೇ. ನೋಡಿ ಮಹಾರಾಷ್ಟ್ರ ಬಸ್ ಹೆಂಗಿದೆ ಅಂತೇಳಿ. ಅಲ್ಲೇ ಬರ್ತಾರೆ, ಮುಂದೆ ಬರ್ತಾರೆ ಒಂದು ಸಿಟಿ ಗಾಡಿ, Bidar ಡಿವಿಷನಲ್ಲಿ ಸಿಟಿ ಗಾಡಿ ಬರ್ತಾ ಇರೋದು. ಜುರ್ನಾ ಅಂತ, CT ಜುರ್ನಾ ಈ ಗಾಡಿ. ಅದು ಇವಾಗ ಗ್ರಾಮಾಂತರ ಸಾರಿಗೆ ಮಧ್ಯದಲ್ಲಿ ಇದು ಹೋಗ್ತಾ ಇದೆ ಗಾಡಿ. ಜಹೀರಾಬಾದ್ ಡಿಪೋ ಗಾಡಿ, ಅಂದರೆ ಇದು ಆಂಧ್ರ ತೆಲಂಗಾಣ ಗಾಡಿ. TS 08 Z 0104. Mostly ಇದು ನನಗನ್ಸಿದ ಮಟ್ಟಿಗೆ ಹೈದ್ರಾಬಾದಿಂದ ಬಂದಿರೋ, ಹೈದ್ರಾಬಾದ್ Bidar ಇರಬೇಕು. ಅಮೀರ್ಪೇಟೆ ವಯ Bidar ಅಮೀರ್ಪೇಟೆ ಅಂತ ವಯ ಅಂತ ಕೊಟ್ಟಿದ್ದಾನೆ. ಬಟ್ ಎಲ್ಲಿಂದ ಬಂದಿರುತ್ತೆ ಜಹೀರಾಬಾದ್ ಅಂದರೆ ಮೋಸ್ಟ್ಲಿ ಹೈದ್ರಾಬಾದಿಂದನೇ ಬಂದಿರ್ಬೋದು ಅಂತ ಅನ್ಕೊತೀನಿ. ಈ ಮುಂದೆ ಇರೋವೆಲ್ಲ ನಮ್ಮ ಗಾಡಿಗಳು ಇವೆಲ್ಲ. ಫ್ರೆಂಡ್ಸ್, ಅಲ್ಲಿ ಮುಂದೆ ಕಾಣ್ತಾ ಇರೋದೇ Bidar ಫಸ್ಟ್ ಡಿಪೋ ಗಾಡಿ, ಅದು Bidar ಡಿಪೋ ಅದು. ನೋಡಿ, ಆದಷ್ಟು ಟ್ರೈ ಮಾಡ್ತೀನಿ ಕವರ್ ಮಾಡೋದಕ್ಕೆ. ಅಲ್ಲೆಲ್ಲ ಮುಂದೆ ಕಾಣ್ತಾ ಇರೋ ಗಾಡಿಗಳೆಲ್ಲ ಸ್ಲೀಪರ್ ಕೋಚ್ ಗಾಡಿ ನೋಡಿ. ಅಂದರೆ ಅದು ಡೀಸೆಲ್ಗೋಸ್ಕರ ನಿಂತಿರೋ ಗಾಡಿಗಳೆಲ್ಲವು. ಡೀಸೆಲ್ ಹಾಕ್ಸ್ಕೊಂಡು ಮತ್ತು ಅಲ್ಲೇ ಪಾಯಿಂಟಿಗೆ ಹೋಗಿ ನಿಂದಿರೋ ಗಾಡಿಗಳೆಲ್ಲ.
ಅದಾಗಿಂದ ನಮ್ಮ ಮುಂದೆ ಕೆಲವು ಬಸ್ಸುಗಳಿದೆ, ಅದು ಯಾವ್ದು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಕಾಣಿಸ್ತಾ ಇರೋ ಬಸ್ಸು ಇದು Bidar ಬಳ್ಳಾರಿ ವಯಾ ಕಲಬುರಗಿ ಅಂದರೆ ಅದು ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ. ಇದು sleeper coach, non AC bus, Ballari first via ಬಂದ್ಬಿಟ್ಟು ಸಿರುಗುಪ್ಪ, ಸಿಂಧನೂರು, ಮಸ್ಕಿ, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ, ಹುಮ್ನಾಬಾದ್. ರಾತ್ರಿ 7:30ಗೆ ಬಳ್ಳಾರಿ ಬಿಡುತ್ತಾನೆ, ಮಾರ್ನಿಂಗ್ 7 ಗಂಟೆಗೆ. ಇಲ್ಲ ಇದು ಬಸವ ಕಲ್ಯಾಣ ಬಾಲ್ಕಿ ಹೈದರಾಬಾದ್ ಗಾಡಿ ಹೋಗ್ತಾ ಇರೋದು. ಬಸವ ಕಲ್ಯಾಣ ಡಿಪೋ BS6 ಗಾಡಿ 1296. ಇಲ್ಲಿಂದ ಹೈದರಾಬಾದ್ ಸುಮಾರು ಗಾಡಿ ಹೋಗ್ತಾರೆ. ಅದಾಗಿಂದ ಇಲ್ಲೊಂದು ಮುಂದೆ ಇನ್ನೊಂದು ಎರಡು ಗಾಡಿ ಕಾಣಿಸ್ತದೆ. Bidar ನಿಟ್ಟೂರು Bidar ಗಾಡಿ ನಂಬರ್ 1000, ರೌಂಡ್ ಫಿಗರ್ K 38 F 1000, Bidar first depot ಗಾಡಿ, Bidar ನಿಟ್ಟೂರು Bidar. ಆಮೇಲೆ ಅಲ್ಲಿ ಬರ್ತಾರೆ ಒಂದು ಒಳಂಡಿ ಬಾಲ್ಕಿ ಹೈದರಾಬಾದ್ 1163 ಬಾಲ್ಕಿ ಡಿಪೋ ಗಾಡಿ. ಆಮೇಲೆ ಇಲ್ಲಿ ಒಂದು ಗಾಡಿ ಕಾಣಿಸ್ತದೆ K 28 F 1821 Bidar Baballi Bidar, Bidar first depot ಗಾಡಿ. ಅಂದರೆ ಇವೆಲ್ಲ ಗ್ರಾಮಾಂತರ ಸಾರಿಗೆ ಇವೆಲ್ಲ. ಇದು ನಿಟ್ಟೂರು ಗಾಡಿನೂ ಇದು ಗ್ರಾಮಾಂತರ ಸಾರಿಗೆ. ಅದರ ನಂತರ ಹಿಂದೆ ಇರೋದು ಉಂಟು K 37 ಸಾರಿ 38 F 778 Bidar first depot ಗಾಡಿ. ಅದು Bidar ಕಣಜ Bidar ವಯ ಬಂದ್ಬಿಟ್ಟು ಖಾನಾಪುರ್, ಯಲಬುರ್ಗಾ, ನೇಳಗಿ, ಜಾತಿ, ಹುಣಜಿ. ಇದು ನೋಡಿ ಆಗ್ತಾ ಇರೋದು. ಅಲ್ಲಿಂದ ಮತ್ತೊಂದು Bidar ಸ್ಲೀಪರ್ ಕೋಚ್ ಬರ್ತಾ ಇದೆ ಗಾಡಿ, ಕೊಪ್ಪಳ Bidar K 37 F 583 Koppal depot ಗಾಡಿ, Bidar ಕಲಬುರಗಿ, ಗಂಗಾವತಿ, ಸಿನ್ನೂರು, ಲಿಂಗಸೂರು ವಯಾ. ಫ್ರೆಂಡ್ಸ್, ಮುಂದೆ ಇರೋದು ಬಂದ್ಬಿಟ್ಟು ಒಳಂಡಿ ಬಾಲ್ಕಿ ಹೈದರಾಬಾದ್ ವಯಾ Bidar ನೋಡಿ, ಬಾಲ್ಕಿ ಡಿಪೋ ಗಾಡಿ K 38 F 1163. ಅದಾಗಿಂದ ಮುಂದೆ ಬಂದ್ಬಿಟ್ಟು ಹೈದರಾಬಾದ್ Bidar ಉದಗಿರಿ TSR ಗಾಡಿ, ಅಂದರೆ ಸಾರಿ ತೆಲಂಗಾಣ ಗಾಡಿ, ಹೈದರಾಬಾದ್ ಸೆಕೆಂಡ್ ಡಿಪೋ ಗಾಡಿ.
ವಯಾ ಬಾಲ್ಕಿ ಅಂತ ಕೊಟ್ಟಿದ್ದಾನೆ. TS 07 UG 6595. ಅಂದರೆ ಇದು ಗಾಡಿ ಬಂದ್ಬಿಟ್ಟು ಗೌರ್ಮೆಂಟ್ ಗಾಡಿ ಅಲ್ಲ. ಈ ಗಾಡಿನ ಕಿಲೋಮೀಟ್ರ್ ಬೇಸಿಕಲ್ಲಿ ತೊಗೊಂತಾರೆ ಗಾಡಿನ. ಅಂದರೆ ಇಷ್ಟು ಒಂದು ಕಿಲೋಮೀಟ್ರಿಗೆ ಇಷ್ಟು ಅಮೌಂಟ್ ಕೊಟ್ಟು, ಅಂದರೆ ಡ್ರೈವರ್ನ ಅವರೇ ಕೊಡಬೇಕು ಡಿಪೋದವರು, ಸಾರಿ, ಅವ್ರ ಗಾಡಿ ಬಸ್ ಕೊಟ್ಟಿರ್ತಾರಲ್ಲ ಅವರು. ಕಂಡಕ್ಟ್ರ್ ಮಾತ್ರ ಗೌರ್ಮೆಂಟ್ ಇರೋದು. ಇಲ್ಲಿ ಮುಂದೆ ಒಂದು ಇರೋದು Bidar ಚಿಕ್ಲಿ Bidar ಅಂತ 928 ಗಾಡಿ ನಂಬರು. ಅದಾಗಿಂದ ಇಲ್ಲೊಂದು ಗುರ್ಮಿಟ್ಕಲ್ ಗಾಡಿ ಇದೆ, Bidar ಗುರ್ಮಿಟ್ಕಲ್ ಗಾಡಿ. ವಯ ಯಾವುದಂತ ನೋಡುವ. ನೋಡಿ, ಈಗ ಕ್ಲಿಯರ್ ಕಾಣಿಸುತ್ತಾ ಅನ್ಕೊಂತೀನಿ. Manikehalli Chincholi Sedam Bidar bus depot ಗಾಡಿ KA 38 F 1198 ಗಾಡಿ ನಂಬರ್ 1198. ನೋಡಿ, ಇವಾಗ ಬಂದಿರೋ ಗಾಡಿ ಇದು ಬಂದ್ಬಿಟ್ಟು KA 38 F 1326, Bidar ಅವರ ತಡೆರಹಿತ ಗಾಡಿ, ನಾನ್ ಸ್ಟಾಪ್. ಇಲ್ಲಿ ಬಿಟ್ಟರೆ ಅವರದು ಇನ್ನೊಂದು ಸೆಂಟ್ರಲ್ಲಿ ಎಲ್ಲಿ ಸ್ಟಾಪ್ ಇಲ್ಲ ಗಾಡಿ. Bidar ಅವರ ಫ್ರಂಟ್ ಡೋರ್ ಗಾಡಿ, ಬೇಸಿಸ್ ಗಾಡಿ, KA 38 F 1326 ಅವರ ಡಿಪೋ ಗಾಡಿ. ಫ್ರೆಂಡ್ಸ್, ಇಲ್ಲಿ ನೋಡಿ ಮುಂದೆ ಒಂದು ಇರೋದು Bidar Shirdi bus, via Bhalki Aurad Udgir Solapur ಇರೋದು ವಯಾ KA 38 F 1214 Bidar first depot ಗಾಡಿ. 7:40 8 ಗಂಟೆ ಇವಾಗ ಇರೋದು Bidar ಸ್ಟಾರ್ಟಿಂಗ್ ಗಾಡಿ, Bidar ಶಿರಡಿ ಗಾಡಿ. ಅದ್ರ ಪಕ್ಕ ಇರೋದು ಬಂದ್ಬಿಟ್ಟು ದಾವಣಗೆರೆ ಕಲಬುರಗಿ Bidar ಬಸ್ ಇರೋದು ವಯಾ ಹಗರಿಬೊಮ್ಮನಹಳ್ಳಿ ಹೊಸಪೇಟೆ ಗಂಗಾವತಿ ಸಿಂಧನೂರು ಲಿಂಗಸೂರು ಸುರ್ಪುರ್ ಶಾಪುರ್ ಜೇವರ್ಗಿ ಹುಮ್ನಾಬಾದ್, ಹುಮ್ನಾಬಾದ್ ಡಿಪೋ ಗಾಡಿ KA 38 F 1312 ಗಾಡಿ ನಂಬರ್. ಅಲ್ಲಿ ಮುಂದೆ ಇರೋದು ಬಂದ್ಬಿಟ್ಟು Bidar ಸೆಕೆಂಡ್ ಡಿಪೋ ಗಾಡಿ, ಮೆಹದಿಪುರ ಅಂತೇಳಿ ಬೋರ್ಡ್ ಹಾಕಿರೋದು. ಅವರ ನಾನ್ ಸ್ಟಾಪ್ ಗಾಡಿ ಅಂತ ಕೆಳಗಡೆ ಬರ್ದಿದ್ದಾನೆ. KA 38 F 1219 ಗಾಡಿ ನಂಬರ್, Bidar ಸೆಕೆಂಡ್ ಡಿಪೋ ಗಾಡಿ ಮುಂದೆ ಇರೋದು. ಅಲ್ಲಾಗಿಂದ ಅದ್ರ ಪಕ್ಕದಲ್ಲಿ ಇರೋದು ಬಂದ್ಬಿಟ್ಟು Nilanga Bhalki Hyderabad via Bidar KA 38 F 1347 Bhalki depot ಗಾಡಿ.
ಏನದು ನೀಲ?
Nilanga Bhalki Hyderabad via Bidar.